ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಶುಭ ದಿನ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ದೇವಸ್ಥಾನ ಕಾರ್ಯಕ್ರಮಗಳಿಗೆ, ಪೂಜೆ ಕಾರ್ಯಕ್ರಮಗಳಿಗೆ ನಮ್ಮ ಮುಳಬಾಗಿಲು ತಾಲೂಕು ಎನ್ VADDAHALLI ಟೊಮೊಟೊ ಮಾರ್ಕೆಟಿಂದ ಯಾವ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಇದ್ರೂ ಅಲ್ಲಿಂದ ನಾವು ಇಲ್ಲಿಂದ ತರಕಾರಿ ಮತ್ತು ಟೊಮಾಟೊ ಕಳಿಸ್ತಾ ಇದ್ವು. ಅದೇ ರೀತಿ ನಮಗೆ ನಮ್ಮ ಕೈವಾರ ಕ್ಷೇತ್ರದಿಂದ ಒಂದು ಫೋನ್ ಕಾಲ್ ಬಂದ ತಕ್ಷಣ ನಮ್ಮ ಮಂಡಿ ಮಾಲೀಕರು ಹಾಗೂ ವ್ಯಾಪಾರಸ್ಥರು ಮತ್ತು ರೈತರು ಎಲ್ಲರೂ ಸೇರಿ ಇವತ್ತು ಟೊಮಾಟೊವನ್ನು ಕೈವಾರ ಕ್ಷೇತ್ರಕ್ಕೆ ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಸದ್ಗುರು ಯೋಗನಾರಾಯಣ ಸ್ವಾಮಿ ಕ್ಷೇತ್ರ ಕೈವಾರ ಮತ್ತು ಗುರು ಪೌರ್ಣಿಮಾ ಮತ್ತು ಸಂಗೀತೋತ್ಸವಕ್ಕೆ ಸುಮಾರು ಎರಡು ಲಕ್ಷ ಮೇಲೆ ಭಕ್ತಾದಿಗಳು ಸೇರ್ತಾರೆ ಅಲ್ಲಿ. ಅದಕ್ಕೆ ನಮ್ಮ ತಾಲೂಕಿನಿಂದ ಇನ್ನ ಬೇರೆ ಬೇರೆ ಪಂಚಾಯತಿಗಳಿಂದ ಕೂಡ ಹೋಗ್ತಾ ಇದೆ. ಇವತ್ತು ನಮ್ಮ ಮಾರ್ಕೆಟಿಂದ ಟೊಮಾಟೊ ಮತ್ತು ಅಕ್ಕಿಯನ್ನು ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಆ ದೇವರ ಆಶೀರ್ವಾದ ನಮ್ಮ ರೈತರು ಎಲ್ಲ ಇರ್ಬೇಕಂತೇಳಿ ಯಾವುದೇ ದೇವಸ್ಥಾನ, ಎಲ್ಲಿ ದೇವಸ್ಥಾನ ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ ನಾವು ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾರ್ಕೆಟಿನಿಂದ ಟೊಮಾಟೊವನ್ನು ಕೈವಾರ ಕ್ಷೇತ್ರ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜನ್ ಅವರು ಕೂಡ ಅಕ್ಕಿ ಮೂಟೆಯನ್ನು ಕಳಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾವು, ನಮ್ಮ ಜೊತೆಯಲ್ಲಿ ಅವರು ಇಬ್ಬರು ಗಾಡಿ ಒಂದು ಗಾಡಿಯನ್ನು ಲೋಡ್ ಮಾಡಿ ಕಳಿಸ್ತಾ ಇದ್ದೀವಿ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರ್ಬೇಕಂತೇಳಿ ಇದು ಪ್ರತಿ ವರ್ಷನೂ ನಾವು ಇಲ್ಲಿಂದ ಪೂರ್ಣಿಮಾ ಗುರು ಪೂ- ಪೂಜೆ ಕಾರ್ಯಕ್ರಮಕ್ಕೆ ಕಳಿಸ್ತೀವಿ. ಅದೇ ರೀತಿ ನಾವು ತಿರುಮಲ ಕಳಿಸ್ತಾ ಇದ್ದೀವಿ. ಕಾಣಿಪಾಕ ಕೂಡ ನಾಳೆ ಕಳಿಸ್ತಾ ಇದ್ದೀವಿ. ನಾಳೆ ಆ, ಪೂಜೆ ಕಾರ್ಯಕ್ರಮ ಇದೆ. ಕಾಣಿಪಾ ಕಾಣಿಕಾಪು ಕೂಡ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಧರ್ಮಸ್ಥಳ ಕಳಿಸ್ತಾ ಇದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯ ಕಳಿಸ್ತಾ ಇದ್ದೀವಿ, ಆದಿಚುಂಚನಗಿರಿ ಮಠ ಕಳಿಸ್ತಾ ಇದ್ದೀವಿ. ಎಲ್ಲ ಕಡೆನೂ ನಮ್ಮ ಮಾರ್ಕೆಟ್ ಅಧ್ಯಕ್ಷರು ಮತ್ತು ಎಲ್ಲ ಮಂಡಿಕರು, ಮಂಡಿ ಮಾಲೀಕರು ಎಲ್ಲ ಸೇರಿ ಈ ಪೂಜೆ ಕಾರ್ಯಕ್ರಮ ಎಲ್ಲಿ ಕೇಳಿದ್ರು ನಾವು ಕಳಿಸ್ತಾ ಇದ್ದೀವಿ. ಬಂದಿದ್ದಾರೆ. ಈ ಒಳ್ಳೆ ಕೆಲಸ ಮಾಡ್ತೇವೆ. ಎಡಿ ಎಡಿ ರವಿ ಸರ್ ಅವರು ಮತ್ತು ನಮ್ಮ ಸೆಕ್ರೆಟರಿ ಆದ ವೇಣು ಸರ್ ಅವರು, ನಮ್ಮ ಅಧ್ಯಕ್ಷರಾದ ಎ ಶಂಕರಣ್ಣಪ್ಪ ಸಿ ಎಂ ಆ, ವೀರಭದ್ರ ಅವರು, ಕೆ ಜಿ ಗೋಪಾಲ್ ಅವರು ಮತ್ತು A M S P M K sir, L P M ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ಕೆ ನಮ್ಮ ರವಿ ಸರ್ ಅಂತ ಇದ್ರು, ಇಂಥ ದೇವಸ್ಥಾನಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಒಳ್ಳೇದಾಗತ್ತೆ, ಮಾಡಬೇಕು, ಇಂಥ ಭಕ್ತಾದಿಗಳು ಸೇರೋ ಕಡೆ ನೀವೆಲ್ಲರೂ ಈ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದಾಗತ್ತೆ, ನಾಳೆ ದಿವಸ ಒಳ್ಳೆ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಒಳ್ಳೇದಾಗತ್ತೆ, ಒಳ್ಳೆ ಮಳೆ ಬೀಳಲಿ, ಒಳ್ಳೆ ರೇಟ್ ಬರಲಿ, ಒಳ್ಳೆ ಫಸಲಾಗ್ರಿ ರೇಟ್ಗೆ, ಆ ದೇವರ ಆಶೀರ್ವಾದ ನಮ್ಮ ರೈತರ ಬಗ್ಗೆ ಇರಬೇಕು, ನಮ್ಮ ಮಾರ್ಕೆಟ್ ಮೇಲೆ ಇರಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲರೂ ಮತ್ತ ಇದನ್ನ ನಾವು ಇವತ್ತು ಇಲ್ಲಿಂದ ಮಾರ್ಕೆಟ್ನಿಂದ ಚಾಲನೆ ಕೊಡ್ತಾ ಇದ್ದೀವಿ. ಕೈವಾರ ಕ್ಷೇತ್ರದಲ್ಲಿ ಹೋಗಿ ಇಳಿಸ್ಬಿಟ್ಟು ಬರೋಕ್ಕೆ ಕಳಿಸ್ತಾ ಇದ್ದೀವಿ. ಎರಡನೇದಾಗಿ ನಾವು ಇದು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದ್ವು ಹದಿನೈದು ವರ್ಷದಿಂದ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಫೋನ್ ಕಾಲ್ ಬಂದಾಗ ನಾವು ಕಳಿಸ್ತಾ ಇದ್ದೀವಿ. ಅದೇ ಧರ್ಮಸ್ಥಳಕ್ಕೆ ಕಳಿಸ್ತಾ ಇದ್ದೀವಿ, ಆದಿಚುಂಚನಗಿರಿ ಮಠ ಕಳಿಸ್ತಾ ಇದ್ದೀವಿ, ಕಾಣಿಪಾಕಂ ದೇವಸ್ಥಾನ, ವಿನಾಯಕನ ದೇವಸ್ಥಾನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಇವತ್ತು ನಮಗೆ ಒಂದು ಯೋಗ, ನಮಗೆ ಒಂದು ಕೈವ ಆ ಗುರುಪೂರ್ಣಿಮಾಕ್ಕೆ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಕೊಡುವಂಥ ಅಷ್ಟು ಅದೃಷ್ಟ ನಮಗೆ ಆ ಸ್ವಾಮಿಯಿಂದ ನಮ್ಗೆ ಬಂತು. ಯಾಕಂದ್ರೆ ಇವತ್ತು ನಾವು ಇಲ್ಲಿಂದ ನಾವು ಟೊಮಾಟೊ ಮತ್ತು ಅಕ್ಕಿಯನ್ನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಕೈವಾರ ಕಳ್ಸಕ್ಕೆ ಕೂಡ ನಮ್ಗೆ ನಮ್ಗೊಂದು ಒಂದು ಅದೃಷ್ಟ ಸಿಗ್ತಾ ಇತ್ತಾಯ್ತು ಆ ದೇವ್ರ ಹತ್ರ. ಅದಕ್ಕೋಸ್ಕರ ಆ ದೇವರ ಆಶೀರ್ವಾದ ಎಲ್ಲರಿಂದ ಇರಬೇಕು, ನಮ್ಮ ಮಾರ್ಕೆಟಿನ ರೈತರು, ವ್ಯಾಪಾರಸ್ಥರು ಎಲ್ಲರೂ ಇರಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಆ ದೇವ್ರ ಹತ್ರ ನಾವು ಹೇಳ್ಕೊಳ್ತೀವಿ, ಎಲ್ರಿಗೂ ಚೆನ್ನಾಗಿರ್ಬೇಕು, ಎಲ್ರಿಗೂ ಆ ದೇವರ ಆಶೀರ್ವಾದ, ತಾತನ ಆಶೀರ್ವಾದ ಇರ್ಬೇಕು ಅಂತೇಳಿ ನಾವು ಇಲ್ಲಿಂದ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕಡೆಯಲ್ಲಿ ನಾಗರಾಜನ್ ಅವರು ಕೂಡ ಸಹ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ನಾಗರಾಜನ್ ಅವರು ಕೂಡ ಸಹ ಅವನ ದೇವರ ಆಶೀರ್ವಾದ ಇರಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ. ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಏನು ಇವತ್ತು ಒಂದು ಶುಭ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಸದ್ಗುರು ಯೋಗನಾರಾಯಣ ಸ್ವಾಮಿ ಮಠದ ಕ್ಷೇತ್ರ ಕ್ಷೇತ್ರದ ಕೈವಾರ ಗುರು ಪೂಜೆ ಸಂಗೀತೋತ್ಸವಕ್ಕೆ Mulbagal taluk N VADDAHALLI tomato ಮಾರ್ಕೆಟಿಂದ ಟೊಮಾಟೋವನ್ನು ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಯಾಕೆಂದರೆ ಸುಮಾರು ಏಳು ಲಕ್ಷ ಮೇಲೆ ಭಕ್ತಾದಿಗಳು ಬರ್ತಾರಂತೆ. ಅಲ್ಲಿ ಅನ್ನದಾನ ಮಾಡೋ ಪ್ರಸಾದ ವಿನಿಯೋಗ ಮಾಡೋಕ್ಕೆ ಅದಕ್ಕೆ ಇಲ್ಲಿನ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳಿಂದನೂ ಭಜನೆ ಕಾರ್ಯಕರ್ತ ಭಕ್ತಾದಿಗಳು ಇಲ್ಲಿಂದ ಹೋಗ್ತಾ ಇದ್ದಾರೆ. ಅದೇ ತೀರ ಅದೇ ಥರ ಎಲ್ಲ ಕಡೆಯಿಂದನೂ ನಮ್ಮ ಕೈವಾರ ಮಠಕ್ಕೆ ಭಜನೆ ಕಾರ್ಯಕ್ರಮ ಮತ್ತು ಗುರು ಪೌರ್ಣಿಮಾ ಗುರು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಾರ್ಕೆಟಿಂದ ಟೊಮಾಟೊ ಕಳಿಸ್ತಾ ಇದ್ದೆವು. ಅದೇ ರೀತಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸಂಘದ ನಿರ್ದೇಶಕರಾದ ನಮ್ಮ ಕಾಡೇಲಿನ ನಾಗರಾಜನ್ ಅವರು ಕೂಡ ಸಹ ಅಕ್ಕಿ ಸೇವೆ ಮಾ ಅಕ್ಕಿ ಮೂಟೆಯನ್ನು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ದೇವರು ಆ ದೇವರು ಆಶೀರ್ವಾದ ಇರಲಿ. ಅದೇ ರೀತಿ ನಮ್ಮ ಮಾರ್ಕೆಟಿಂದ ಎಲ್ಲ ಮಂಡಿ ಮಾಲೀಕರು ಮತ್ತು ರೈತರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಕೂಲಿಗಳು ಎಲ್ಲರೂ ಸೇರಿ ಆ ಭ- ಭಜನೆ ಕಾರ್ಯಕ್ರಮ ಮತ್ತು ಗುರು ಪೂಜಾ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಇಲ್ಲಿಂದ ಮೊದಲನೇ ಸಲ ಕಳಿಸ್ತಾ ಇದ್ದೀವಿ. ನಮ್ಗೆ ಆ ಒಂದು ಇವತ್ತು ಅಷ್ಟು ಭಕ್ತಾದಿಗಳು ಸೇರೋ ಕಡೆ ಇವತ್ತು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮವನ್ನ ಬಂದು ಪೂಜೆ ಮಾಡಿ, ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಮಾಡಿ ಇದು ಇಲ್ಲಿಂದ ನಾವು ಟಮಾಟೆ ಮತ್ತು ಅಕ್ಕಿ ಸೇವೆಯನ್ನ ಉಚಿತವಾಗಿ ಕಳಿಸ್ತಾ ಇದ್ದೀವಿ.